ಕನ್ನಡಮ್ಮನ ಕುವರಿ, ಕನ್ನಡಿಗರ ಸಹೋದರಿ, ಬೆಳ್ಳಿತೆರೆಯ ನಯನ ಮನೋಹರಿ, ಮಾತು ಅಪ್ಪಟ ಸ್ವರ್ಣ, ಅಚ್ಚುಮೆಚ್ಚಿನ ಅಕ್ಕ aparna, ಅಳುತ್ತಿದೆ ನೋಡು ಚಂದನವನ. ಸರಳ ಜೀವನ ಶೈಲಿ, ಸದ್ಗುಣಗಳ ಜೊತೆಯಲ್ಲಿ ಪ್ರಯಾಣಿಸಿದೆ ಕಿರುತೆರೆಯಲ್ಲಿ. ಅಕ್ಕ ನೀನೊಂದು ಕಿರಿನಗೆಯ ನಂದಾದೀಪ, ಅಕ್ಕ ನೀನು ಶಾರದೆಯ ಸ್ವರೂಪ. ಕನ್ನಡಕ್ಕೆ ಹಾರತಿ ನಿನ್ನ ನುಡಿ, ಕನ್ನಡಿಗರಿಗೆ ಕೀರ್ತಿ ನಿನ್ನ ನಿರೂಪಣೆಯ ಮೋಡಿ. ಅಕ್ಕ ನೀನಕ್ಕಾಗ ನಲಿದೆವು ನಾವು, ಅಕ್ಕ ನಿನ್ನ ಮಾತಿನಲ್ಲಿ ಮುಳುಗಿ ಖುಷಿ ಪಟ್ಟೆವು. ಅಕ್ಕ ನಟನೆಯಲ್ಲಿ ನಾಜೂಕು, ಅಕ್ಕ ನೀನು ಸುಂದರಿಯಾದರೂ ಸರಳತನದ ಸಾವಿತ್ರಿ. ಏ ವಿಧಿ ಏಕೆ ಇಂಥ ಬಯಕೆ ನಿನಗೆ, ಕನ್ನಡತಿಯ ಕರೆದೊಯ್ಯುವ ತವಕ ನಿನಗೇಕೆ? ಹಿಂದಿರುಗಿಸಬಾರದಿತ್ತೇ ಕನ್ನಡದ ಆಸ್ತಿಯನ್ನು, ಮರಳಿ ಕಳುಹಿಸಿಕೊಡು ಕನ್ನಡಿಗರ ಅಪ್ಪಟ ನುಡಿಯನ್ನು. ಅಪರ್ಣವೆಂಬ ಸ್ವರ್ಣಕಮಲ ಕನ್ನಡಿಗರ ಸ್ವತ್ತನ್ನು, ದೇವರೇ ದಯವಿಟ್ಟು ಕೊಡು ಸ್ವರ್ಗದಲ್ಲಿ ಸ್ಥಾನವನ್ನು.